ನಮಸ್ಕಾರ ವೀಕ್ಷಕರೇ, ಇವತ್ತು Tungabhadra ಜಲಾಶಯದ ಒಂದು ಕ್ರಸ್ಟ್ ಗೇಟ್ ತುಂಡಾಗಿ ಇವತ್ತು ಸಾಕಷ್ಟು ನೀರು ನದಿ ಮೂಲಕ ಸಮುದ್ರ ಸೇರ್ತಾ ಇದೆ, ವ್ಯರ್ಥವಾಗಿ ಹರಿದು ಹೋಗ್ತಾ ಇದೆ. ಆ ಕ್ರಸ್ಟ್ ಗೇಟನ್ನು ಮರು ನಿರ್ಮಾಣ ಮಾಡೋದಕ್ಕೆ ಇಲ್ಲಿನ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಬಹಳ ಭಾಳ ಸಾಕಷ್ಟು ಶ್ರಮವಹಿಸಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಒಂದು ಕ್ರಸ್ಟ್ ಗೇಟನ್ನು ನಿರ್ಮಾಣ ಮಾಡೋದಕ್ಕಾಗಿಯೇ ಹಲವಾರು ಕಡೆಗಳಲ್ಲಿ ಬಿಡಿ ಬಿಡಿ ಭಾಗಗಳಾಗಿ ಅವುಗಳನ್ನು ರೆಡಿ ಮಾಡೋದಕ್ಕೆ ಶ್ರಮ ವಹಿಸ್ತಿರೋದು ಇವತ್ತು ನಮಗೆಲ್ಲರಿಗೂ ಗೊತ್ತಿರೋ ವಿಷಯ. ಇವತ್ತಿಂಥ ಪರಿಸ್ಥಿತಿ ಬರೋದಕ್ಕೆ ಕಾರಣ ಏನಂದರೆ, ನಮ್ಮ ಹೊಸಪೇಟೆಯಲ್ಲಿ ಒಂದು T S P ಅಂತ ಒಂದು ಸಂಸ್ಥೆ ಇತ್ತು, ಒಂದು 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 ಕಂಪನಿ ಇತ್ತು, Tungabhadra steel product limited ಅಂತ ಹೇಳಿ. ಆ Tungabhadra steel product limited ಇವತ್ತು ಇದ್ದಿದ್ದರೆ ಇಂಥ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇರಲಿಲ್ಲ. ವಿಶೇಷವಾಗಿ ಈ T S P ಪ್ರಾರಂಭವಾಗಿದ್ದೇ ಜಲಾಶಯದ ಕ್ರಸ್ಟ್ ಗೇಟ್ಗಳನ್ನು ನಿರ್ಮಾಣ ಮಾಡೋದಕ್ಕಾಗಿಯೇ ಹುಟ್ಕೊಳ್ತಿದ್ದು. ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಇದು ಪ್ರಾರಂಭವಾಗಿದ್ದು, ಅಂದರೆ ಈ Tungabhadra ಜಲಾಶಯ ನಿರ್ಮಾಣ ಸಂದರ್ಭದಲ್ಲಿಯೇ ಇದು ಕೂಡ ಹುಟ್ಕೊಳ್ತು. ಹಾಗಾಗಿ ಈ Tungabhadra ಜಲಾಶಯ ಕ್ರಸ್ಟ್ ಗೇಟ್ಗಳನ್ನು ನಿರ್ಮಾಣ ಮಾಡೋದಲ್ಲದೆ ನಮ್ಮ ದೇಶದಲ್ಲಿ ಎಷ್ಟು ಜಲಾಶಯಗಳಿದಾವಲ್ಲ, ಆ ಜಲಾಶಯಗಳಲ್ಲಿ ಬಹುತೇಕ ಜಲಾಶಯಗಳಿಗೆ ಕ್ರಸ್ಟ್ ಗೇಟ್ಗಳನ್ನು ನಿರ್ಮಾಣ ಮಾಡಿಕೊಟ್ಟಂಥ ಹೆಗ್ಗಳಿಕೆ ಈ ನಮ್ಮ T S ಪಿಗೆ ಸಲ್ಲುತ್ತೆ. ಬರೀ ನಮ್ಮ ದೇಶದಲ್ಲಿರ್ತಕ್ಕಂಥ ಜಲಾಶಯಗಳಿಗೆ ಮಾತ್ರ ಅಲ್ಲ, ಹೊರ ದೇಶದಲ್ಲಿ ಇರ್ತಕ್ಕಂಥ ಜಲಾಶಯಗಳಿಗೆ ಕೂಡ ಕ್ರಸ್ಟ್ ಗೇಟ್ಗಳನ್ನು ಇಲ್ಲಿಂದಲೇ ನಿರ್ಮಾಣ ಮಾಡಿ ಸಾಗಾಟ ಮಾಡಿಕೊಟ್ಟಂಥ ಹೆಗ್ಗಳಿಕೆಯನ್ನು ಈ T S P ಹೊಂದಿತ್ತು. ಆದರೆ ದುರಾದೃಷ್ಟವಶತ್ತು ಈ T S P ಎರಡು ಸಾವಿರದ ಹದಿನಾರರಲ್ಲಿ ಬಂದಾಗಿಬಿಡುತ್ತೆ. ಕೇಂದ್ರ ಸರ್ಕಾರ ಕೆಲವು ಕಾರಣಗಳನ್ನು ಕೊಟ್ಟು ಈ T S ಪಿಯನ್ನು ಮುಚ್ಚಿಬಿಡುತ್ತೆ. ಅದರ ಶಾಪವೇ ಇವತ್ತು ಹೊಸಪೇಟೆಯಲ್ಲಿ ಜನಸಾಮಾನ್ಯರು ಅನುಭವಿಸ್ತಕ್ಕಂಥ ಕಷ್ಟ ಅಂತಲೇ ಹೇಳ್ಬೋದು. ಒಂದು ವೇಳೆ T S P ಇವತ್ತು ಇದ್ದಿದ್ದರೆ ಎಲ್ಲ ಕ್ರಸ್ಟ್ ಗೇಟ್ಗಳನ್ನು ನಿರ್ಮಾಣ ಮಾಡಿ ಕೊಡುವಂಥ ಶಕ್ತಿ ಈ T S P ಮಾತ್ರ ಇತ್ತು. ಯಾಕಂದರೆ ಅಷ್ಟೊಂದು ನುರಿತ ತಜ್ಞರು ಆ T S P ಕಂಪ್ನಿಯಲ್ಲಿದ್ದರು. ಇವತ್ತು ಉದಾಹರಣೆ ಅಂದರೆ ಈ Tungabhadra ಜಲಾಶಯದ ಒಂದು ಕ್ರಸ್ಟ್ ಗೇಟ್ಗಳನ್ನು ಕ್ರಶ್ ಒಂದು ಕ್ರಸ್ಟ್ ಗೇಟನ್ನು ಇವತ್ತೇನು ರೆಡಿ ಮಾಡೋದಕ್ಕೆ ಮುಂದಾಳತ್ವ ಏನು ವಹಿಸ್ಕೊಂಡಿದ್ರಲ್ಲ ಕನ್ನಯ್ಯ ನಾಯ್ಡು ಅಂತ ಹೇಳಿ, ಅವರು ಕೂಡ ಹಿಂದೆ T S ಪಿಯಲ್ಲಿ ಕಾರ್ಯನಿರ್ವಹಿಸಿ ಹೋದಂಥ ತಜ್ಞರೇ. ಇವತ್ತು ಅನಿವಾರ್ಯವಾಗಿ ಅವ್ರ ಮುಖಾಂತರನೇ ಇವತ್ತು T S P T S P ಹಳೆ ಎಂಪ್ಲಾಯ್ ಮುಖಾಂತರನೇ ಇವತ್ತು Tungabhadra ದ ಒಂದು ಜಲಾಶಯದ ಒಂದು ಕ್ರಸ್ಟ್ ಗೇಟನ್ನು ನಿರ್ಮಾಣ ಮಾಡುವಂಥ ಕೆಲಸ ಮುಂದುವರೆದಿದೆ. ಹಾಗಾಗಿ ಒಂದು ಏನಂದರೆ, ಎಲ್ಲೋ ಕೇಂದ್ರ ಸರ್ಕಾರ ಅದಕ್ಕೊಂದಿಷ್ಟು ಅನುದಾನ ಕೊಟ್ಟು ಆ T S P ಅನ್ನುವಂಥ ಸಂಸ್ಥೆಯನ್ನು, ಒಂದು ಕಂಪ್ನಿಯನ್ನು ಉಳಿಸಿದರೆ Tungabhadra ಜಲಾಶಯ ಮಾತ್ರ ಅಲ್ಲ, ನಮ್ಮ ದೇಶದಲ್ಲಿರ್ತಕ್ಕಂಥ ಬಹುತೇಕ ಜಲಾಶಯಗಳಿಗೆ ಕ್ರಸ್ಟ್ ಗೇಟ್ಗಳನ್ನು ನಿರ್ಮಾಣ ಮಾಡಿಕೊಡುವಂಥ ಶಕ್ತಿಯನ್ನು ಅದು ಹೊಂದಿತ್ತು. ಅದು ಯಥಾರೀತಿಯಾಗಿ ಮುಂದುವರಿತಿತ್ತು.
ಇವತ್ತು ಸಾಕಷ್ಟು ಖಾಸಗಿ ಕಂಪ್ನಿಗಳಿವೆ, ಆದರೆ ಕೇಂದ್ರ ಸರ್ಕಾರ ಮತ್ತು ಕರ್ನಾಟಕ ಹಾಗೂ ಆಂಧ್ರದ ಸಹಭಾಗಿ ಸಹಭಾಗಿತ್ವದಲ್ಲಿ ನಡೀತಾ ಇದ್ದಂಥ ಈ ಕಂಪ್ನಿಯನ್ನು ಏಕಾಏಕಿ ಮುಚ್ಚಿದ್ದು ಮಾತ್ರ ಭಾಳ ದುರದೃಷ್ಟಕರ ಸಂಗತಿ ಅಂತಲೇ ಹೇಳ್ಬೋದು. ಅದರಲ್ಲಿ ಸುಮಾರು ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಪ್ರಾರಂಭವಾದಂಥ ಈ ಟಿ ಎಸ್ ಪಿ ಆಗಿನ ಕಾಲದಲ್ಲಿ Tungabhadra ಜಲಾಶಯದ ಕ್ರಸ್ಟ್ ಗೇಟ್ಗಳನ್ನು ಫಸ್ಟ್ ನಿರ್ಮಾಣ ಮಾಡಿಕೊಟ್ಟು ಸಕ್ಸಸ್ ಅಂತ ಆಯಿತು. ಸಕ್ಸಸ್ ಆದಮೇಲೆ ನಮ್ಮ ದೇಶದಲ್ಲಿರ್ತಕ್ಕಂಥ ಬಹುತೇಕ ಜಲಾಶಯಗಳಿಗೆ ಇಲ್ಲಿಂದನೇ ಕ್ರಸ್ಟ್ ಗೇಟ್ಗಳು ನಿರ್ಮಾಣ ಮಾಡಿ ಸಾಗಾಟ ಮಾಡಲಾಗ್ತಿತ್ತು. ಅಂಥ ಒಂದು ಕಂಪ್ನಿ ಏಕಾಏಕಿ ಯಾಕೆ ಮುಚ್ಚಿ ಹೋಯಿತು? ಸುಮಾರು ಎಂಟು ನೂರು ಜನಗಳು ಕಾರ್ಯನಿರ್ವಹಿಸಿದಂಥ ಈ ಕಂಪ್ನಿ ಬರಬರ್ತಾ ಆರ್ಥಿಕ ಮುಗ್ಗಟ್ಟಿಗೆ ಸಿಕ್ಕಾಳ್ತು. ಅದಾದ ಮೇಲೆ ಕೆಲವು ಜನಗಳು ಅಲ್ಲಿಂದ ಹೊರಗೆ ಹೋದರು. ಮತ್ತು ಕೆಲವು ಜ ನೌಕರರು we are S ತಗೊಂಡು ಹೊರಗಡೆ ಬಂದರು. ಇತ್ತೀಚೆಗೆ ಎರಡು ಸಾವಿರದ ಹದಿನಾರರಲ್ಲಿ ಏನು ಲಾಕೌಟ್ ಆಯ್ತಲ್ಲ, ಆ ಸಂದರ್ಭದಲ್ಲಿ ಒಂದು ಐವತ್ತರಿಂದ ಅರವತ್ತು ಜನ ಮಾತ್ರ ಉಳಿದಿದ್ರು ಆ ಕಂಪ್ನಿಯಲ್ಲಿ. ಅಂಥ ಕಂಪ್ನಿಯನ್ನು ಕೇಂದ್ರ ಸರ್ಕಾರ ಏಕಾಏಕಿ ಅದನ್ನು ಲಾಕೌಟ್ ಮಾಡಿ ಟಿ ಎಸ್ ಪಿ ಇತ್ತು ಇಲ್ಲ ಅನ್ನೋ ರೀತಿ ಮಾಡಿಬಿಟ್ರು. ಇವತ್ತು ಅದೇ ಸ್ಥಳದಲ್ಲಿ ನಮ್ಮ ವಿಜಯನಗರ ಜಿಲ್ಲೆಯ ಜಿಲ್ಲಾ ಕಟ್ಟಡ ಅಂದರೆ ಜಿಲ್ಲಾಧಿಕಾರಿಗಳ ಕಟ್ಟಡಗಳ ಸಂಕೀರ್ಣ ಇವತ್ತು ನಡೀತಾ ಇದೆ. ಅದೊಂದು ಅಭಿವೃದ್ಧಿ ವಿಚಾರದಲ್ಲಿ ಅದನ್ನು ಒಪ್ಪಲೇಬೇಕು. ಆದರೆ ಟಿ ಎಸ್ ಪಿಯನ್ನು ಇವತ್ತು ಉಳಿಸ್ಕೊಂಡಿದ್ರೆ ನಮ್ಮ ಹೊಸಪೇಟೆ Tungabhadra ಜಲಾಶಯದ ಕ್ರಸ್ಟ್ ಗೇಟ್ ನಿರ್ಮಾಣ ಮಾಡೋದಕ್ಕೆ ಇಷ್ಟೊಂದು ಹರಸಾಹಸ ಪಡಬೇಕಾದಂಥ ಪರಿಸ್ಥಿತಿ ಬರ್ತಾ ಇರಲಿಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಭಾಳಷ್ಟು ಉದಾಹರಣೆಗಳು ಇವತ್ತು ಟಿ ಎಸ್ ಪಿ ಮಾಡಿದಂಥ ಕೆಲಸಗಳು ನಮ್ಮ ಕಣ್ಮುಂದಿದ್ದಾವೆ. ಟಿ ಎಸ್ ಪಿ ಮಾಡಿದ ಸಾಕಷ್ಟು ಕ್ರಸ್ಟ್ ಗೇಟ್ಗಳನ್ನು ನಿರ್ಮಾಣ ಮಾಡಿದೆ. ಯಾಕೆ ಈ ರೀತಿ ಪರಿಸ್ಥಿತಿ ಬಂತು ಅನ್ನೋದನ್ನು ಇವತ್ತು ನಿಮ್ಮ ಮುಂದೆ ಇಡುವಂಥ ಪ್ರಯತ್ನ ಮಾಡಿದ್ದೀನಿ. ಅದೊಂದು ನೆನಪು. ಟಿ ಎಸ್ ಪಿ ಇವತ್ತು ಮುಚ್ಚಿ ಹೋಯಿತು, ಅದು ಜನಸಾಮಾನ್ಯರ ಮನಸ್ಸಿನಲ್ಲೇ ಇವತ್ತು ಇಲ್ಲ ಟಿ ಎಸ್ ಪಿ ಅನ್ನುವಂಥದ್ದು. ಆದರೆ ಅದರಲ್ಲಿ ಕೆಲಸ ಮಾಡಿದಂಥ ನೌಕರರು ಇವತ್ತಿಗೂ ಕೂಡ ಇದ್ದಾರೆ, ಸಾಕಷ್ಟು ಅಳಲುಗಳನ್ನು ತೋಡ್ಕೊಡ್ತು ತೋಡ್ಕೊಳ್ತಿದ್ದಾರೆ. ಇವತ್ತು Tungabhadra ಜಲಾಶಯಕ್ಕಿಂತ ಪರಿಸ್ಥಿತಿ ಬಂದು ಒದಗಬೇಕಾದ್ರೆ ಆ ಟಿ ಎಸ್ ಪಿ ಮುಚ್ಚಿದ್ದೇ ಒಂದು ಪ್ರಮುಖ ಕಾರಣ. ಅಲ್ಲಿರ್ತಕ್ಕಂಥ ನೌಕರರ ಶಾಪ ಅನ್ನುವಂಥದ್ದನ್ನು ಆ ಟಿ ಎಸ್ ಪಿ ಸಿಬ್ಬಂದಿಗಳು ಹೇಳ್ತಾ ಇದ್ದಾರೆ. ಹಾಗಾಗಿ ಆ ವಿಷಯನ ನಿಮ್ಮ ಗಮನಕ್ಕೆ ತರೋಂಥ ಪ್ರಯತ್ನ ಮಾಡಿದೆ. ಒಂದು ರೀತಿ ಎಲ್ಲೋ ನಮ್ಮ ದೇಶದಲ್ಲಿರ್ತಕ್ಕಂಥ ಜಲಾಶಯಗಳಿಗೆ ಇದು ವರದಾನವಾಗಿತ್ತು ಅಂತಲೇ ಹೇಳ್ಬೋದು ಟಿ ಎಸ್ ಪಿ. ಹಾಗಾಗಿ ಈ ಟಿ ಎಸ್ ಪಿಯನ್ನು ಉಳಿಸ್ಕೊಂಡಿದ್ರೆ ಇವತ್ತು ನಮ್ಮ ದೇಶದಲ್ಲಿರ್ತಕ್ಕಂಥ ಸಾಕಷ್ಟು ಜಲಾಶಯಗಳಿಗೆ ಇದು ಕ್ರಸ್ಟ್ ಗೇಟ್ಗಳನ್ನು ನಿರ್ಮಾಣ ಮಾಡ್ತಿತ್ತು ಅನ್ನುವಂಥದ್ದು ನನ್ನ ಅಭಿಪ್ರಾಯ.